ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು shopping ವಿಡಿಯೋನ ಮಾಡ್ತಾ ಇದ್ದೀನಿ. ಈ shopping ನ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿದ್ದು. ನಾನು ಅಂದ್ಕೊಂಡಷ್ಟೆಲ್ಲ ಮಾಡೋಕ್ಕಾಗಿಲ್ಲ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಐಟಮ್ಸ್ನ shopping ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಈ ಬ್ಯಾಗು shopping ಮಾಡೋಕ್ಕೋಸ್ಕರನೇ ಈ ಬ್ಯಾಗ್ ತೊಗೊಂಡೆ, ಬಟ್ ತುಂಬ ಚೆನ್ನಾಗಿದೆ. shopping ಎಲ್ಲರೂ ಹೋದರೆ ತುಂಬ ದೊಡ್ಡದಾಗಿ, ಗ್ರಿಪ್ಪು ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ, ಒಂದೇ ಜಿಪ್ ಇರೋದ್ರಿಂದ ಎಷ್ಟು ಸಾಮಾನು ಬೇಕಾದರೂ ಇಡ್ಸುತ್ತೆ. ಬನ್ನಿ ಇದರಲ್ಲಿ ಎಷ್ಟು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಒಂದೆಲ್ಲ shopping ಇದರಲ್ಲಿ ತುಂಬ್ಕೊಂಡ್ಬಂದಿದ್ದೆ. ಫಸ್ಟು ನಾನು ಇದನ್ನು ತೊಗೊಂಡೆ, ಒಂದು ಸ್ಟ್ರಕ್ ತೊಗೊಂಡೆ. ನಾನು ಗಾಡಿ ಓಡಿಸ್ಕೊಂಡು ಡ್ಯೂಟಿಗೆ ಹೋಗೋದ್ರಿಂದ, ಚಳಿ ಇರೋದ್ರಿಂದ ಸ್ಟ್ರಕ್ ಬೇಕಾಗುತ್ತೆ, ಇಲ್ಲ ಬಿಸಿಲಲ್ಲಿ ಬರುವಾಗಲೂ ಬೇಕಾಗುತ್ತೆ, ಬಿಸಿಲು ಕೈಗೆಲ್ಲ ಬೀಳುತ್ತಲ್ವ, ಸೊ ಅದಕ್ಕೋಸ್ಕರ ಪ್ರೊಟೆಕ್ಷನ್ಗೋಸ್ಕರ ಇರಲಿ ಅಂತ ತುಂಬ ತಿಕ್ಕಾಗಿರೋದೆಲ್ಲ ಹಾಕೊಳ್ಳೋದಕ್ಕಾಗಲ್ಲ, ಸೆಕೆ ಆಗ್ಬಿಡುತ್ತೆ. ಚಳಿನೂ ಕಂಟ್ರೋಲ್ ಆಗಬೇಕು, ಸೆಕೆನೂ ಆಗಬಾರ್ದು ಅಂತ ಈ ಥರ ಸಾಫ್ಟ್ ಮೆಟೀರಿಯಲ್ಲಿ ತುಂಬ ಚೆನ್ನಾಗಿದೆ ಮೆಟೀರಿಯಲು. ಸೊ ಇದನ್ನೊಂದು ತೊಗೊಂಡೆ. ಇದಕ್ಕೆ ನಾನು 300 ಏನೋ ಹೇಳಿದ್ರು ನನಗೆ, ನಾನು 250 ಕೊಟ್ಟೆ. ಈ ಥರ ಎಷ್ಟೊಂದಿತ್ತು, ಬಟ್ ನನಗೆ ಈ ಥರ ಕವರ್ ಆಗೋದಂಥದ್ದು ಬೇಕಾಗಿತ್ತು, ಅದಕ್ಕೆ ತೊಗೊಂಡೆ. ಅದ್ರ ಜೊತೆಗೆ ಈ ಥರದ ರಂಗೋಲಿ ತೊಗೊಂಡೆ. ನಂಗೆ ಮೊದಲೇ ರಂಗೋಲಿ ಅಂದರೆ ತುಂಬ ಇಷ್ಟ. ಸೊ ಈ ಥರ ಡಿಸೈನ್ ಇರಲಿಲ್ಲ, ಸೊ ಹಬ್ಬಗಳಲ್ಲಿ ಹಾಕೋಕ್ಕೆ ಅಂದ್ಬಿಟ್ಟು ಅದೆರಡು ತೊಗೊಂಡೆ. ಅದು ಒಂದು ಪೀಸ್ 20 ರೂಪಾಯಿ. ಈ ಥರದ್ದು ಕ್ಯಾರಿಯರ್ ಬ್ಯಾಗ್ ತೊಗೊಂಡೆ ಎರಡು, ನನ್ನ ಮಗಳಿಗೊಂದು ನನಗೊಂದು ಅಂತ. ನಾನು ಇವಾಗ ಕಾಲೇಜಲ್ಲಿ ಏನಾದರೂ ತೊಗೊಂಡೋಗುವಾಗ ಬಾಕ್ಸ್ ಏನೋ ಜಾಸ್ತಿ ಇದ್ದರೆ ಸೊ ಇದರಲ್ಲಿ ಆರಾಮಾಗಿ ಹಾಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಎರಡು ತೊಗೊಂಡಿದ್ದೀನಿ, ನನ್ನ ಮಗಳಿಗೊಂದು ನನಗೊಂದು. ಇದು ಬಂದು 100 ರುಪೀಸು ಮತ್ತು ವಾಟರ್ ಪ್ರೂಫ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಆರಾಮಾಗಿ ಊಟದ ಬಾಕ್ಸು, ವಾಟರ್ ಬಾಟಲು, ಟವಲ್ಸ್ ಎಲ್ಲ ಇಡ್ಬೋದು. ಒಂದು ಚಿಕ್ಕದು ಪಾಕೆಟ್ ಕೂಡ ಇದೆ. ನಂಗೆ ತುಂಬ ಇಷ್ಟ ಆಯಿತು. ನೀರೆಲ್ಲ ಒಳಗಡೆ ಹೋಗಲ್ಲ, ಚೆನ್ನಾಗಿ ಯೂಸ್ ಆಗುತ್ತೆ, ವಾಷಬಲ್ ಕೂಡ. ಈಗ ಆಲ್ರೆಡಿ ನನ್ನ ಮಗಳು ಒಂದು ಯೂಸ್ ಮಾಡ್ತಾ ಇದ್ದಾಳೆ. ನನಗೆ ತುಂಬ ಇಷ್ಟ ಆಯಿತು, ತೊಗೋಬೇಕಂತ. ನಾನು ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಇರಲಿ ಎರಡು, ಅವಳಿಗೊಂದು ನನಗೊಂದು ಎರಡು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದೊಂದು ತೊಗೊಂಡೆ. ಮೆಟೀರಿಯಲ್ಲು ಕೂಡ ತುಂಬ ಚೆನ್ನಾಗಿದೆ, ಕಲರು ಅಷ್ಟೇ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟೇ ವೆಯ್ಟ್ ಹಾಕಿದ್ರು ಚೆನ್ನಾಗಿ ತಡೆಯುತ್ತೆ. ಅದ್ರ ತುಂಬ ಒಂದು ವಾಟರ್ ಬಾಟ್ಲು, ಒಂದು ಕ್ಯಾರಿಯರು ಎರಡು ಹಾಕ್ಬೋದು. ಅದ್ರ ಜೊತೆಗೆ ಈ ಥರ ಬ್ಯಾಗ್ ಒಂದು ತೊಗೊಂಡೆ, ಅದೇ ಥರ ಮೆಟೀರಿಯಲ್ ಬಟ್ ಸ್ವಲ್ಪ ದೊಡ್ಡದು. ಈಚೆ ಕಡೆ ಏನಾದರೂ ಹೋಗ್ತೀವಿ ಅಂತಂದರೆ ಜೀನ್ಸ್ ಮೇಲೆ ಹಾಕೊಳ್ಳೋಕ್ಕೆ, ಡ್ರೆಸ್ ಮೇಲೆ ಯೂಸ್ ಮಾಡೋದಕ್ಕೆ ಬ್ಯಾಗು ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ನಾನು ಕ್ಯಾರಿಯರ್ ಬ್ಯಾಗ್ ತೊಗೊಳಕ್ಕೆ ಅಂತ ಹೋಗಿದ್ದೆ, ಆ ಟೈಮಲ್ಲಿ ಇದನ್ನ ನೋಡಿ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನನಗೊಂದು ನನ್ನ ತಂಗಿಗೊಂದು ಅಂತ ತೊಗೊಂಡಿದ್ದೀನಿ. ಗ್ರೀನು ಮತ್ತು ಪಿಂಕ್ ಕಲರು. ನನಗೆಲ್ಲೇ ಹೋದ್ರೂ ಅನಿಸ್ತಾ ಇರತ್ತೆ, ನನ್ನ ತಂಗಿಗೆ ಏನಾದ್ರು ತೊಗೊಳ್ಳೋಣ, ನಮ್ಮ ಅಮ್ಮಂಗೆ ಏನಾದ್ರು ತೊಗೊಳ್ಳೋಣ ಅಂತ. ಸೊ ನನ್ನ ತಂಗಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಯಾಕಂದರೆ ನಾವಿಬ್ಬರು ಒಟ್ಟಿಗೆ shopping ಮಾಡ್ತಾಯಿದ್ವಿ ಅಲ್ವಾ ಅವಾಗ. ಸೊ ಇವಾಗ ತಗೊಂಡ್ರೆ ಅವಳಿದ್ರು ತೊಗೊತಾ ಇದ್ಲೇನೋ ಅಂತ ಅವಳಿಗೂ ಒಂದು ನಾನೇ ತೊಗೊಂಡೆ. ಇರಲಿ ಇಬ್ಬರಲ್ಲಿ ಯಾವ್ದಾದ್ರು ಒಂದೊಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ವಾಟರ್ ಪ್ರೂಫ್ ಇದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ಒಳಗಡೆ ಎಲ್ಲ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ಈಚೆ ಕಡೆ ಹೋದಾಗ ತೊಗೊಂಡು ಹೋಗ್ಬೋದು. ನೋಡೋಕೆ ಚಿಕ್ಕದಾಗಿ ಕಾಣುತ್ತೆ, ಬಟ್ ತುಂಬ ವಸ್ತುಗಳನ್ನ ಇಡ್ಬೋದು ಅದರಲ್ಲಿ. ನನಗೆ ಎಲ್ಲೇ ಹೋದ್ರೂ ಈ ಥರ ಜಾಸ್ತಿ ಹ್ಯಾಂಡ್ ಬ್ಯಾಗ್ಸ್ಗಳು ತುಂಬ ಇಷ್ಟ ಆಗುತ್ತೆ. ನಮ್ಮ ಹಸ್ಬೆಂಡ್ ಬೈತಾನೆ ಇರ್ತಾರೆ, ಎಷ್ಟು ತೊಗೊತೀಯ ಯಾವಾಗ್ಲೂ ಅಂತ. ನಾವು ನಮ್ಮ ಹಸ್ಬೆಂಡೆಲ್ಲ, ನಮ್ಮ ಅಮ್ಮ, ನನ್ನ ತಂಗಿ ಎಲ್ಲರೂ ಬೈತಿರ್ತಾರೆ. ಆದರೂ ಏನೋ ಗೊತ್ತಿಲ್ಲ ನಂಗೆ ಬೇರೆದೆಲ್ಲ. ಸೊ ಅದಕ್ಕೆ ನಾನು ಜಾಸ್ತಿ ಬ್ಯಾಗ್ನ ಪರ್ಚೇಸ್ ಮಾಡ್ತಾ ಇರ್ತೀನಿ. ಅದ್ರ ಜೊತೆಗೆ ನಾನು ಈ ಥರ ಟೋಪಿಗಳನ್ನ ತೊಗೊಂಡೆ. ನಾನು ನಮ್ಮ ಹಸ್ಬೆಂಡೆಲ್ಲ ನೈಟ್ ಹೋಗಿದ್ವಲ್ಲ, ಸೊ ಆವಾಗ ಅಲ್ಲಿ ಮಾರ್ತಾಯಿದ್ರು.
ಚಿಕ್ಕ ಚಿಕ್ಕದು ಇದೆಲ್ಲ ಎಷ್ಟು ಗೊತ್ತಾ, ನಿಜವಾಗ್ಲೂ ಶಾಕ್ ಆಗ್ತೀರಾ, 100 ರುಪೀಸ್ ಅಷ್ಟೇ. ಇದು ನನ್ನ ಚಿಕ್ಕ ಮಗಳಿಗೆ ಅಂತ ತೊಗೊಂಡಿದ್ದು. ಬೇಬಿ ಪಿಂಕ್ ಕಲರ್ದು ಸಕ್ಕತ್ತಾಗಿ ಕಾಣಿಸುತ್ತೆ ಅವಳಿಗಂತೂ ಇದು. ಸೊ ಇದೊಂದು ತೊಗೊಂಡೆ. ಇದೊಂದು ಬ್ಲ್ಯಾಕ್ ಕಲರು, ಇದು ನಮ್ಮ ಹಸ್ಬೆಂಡ್ ತೊಗೊಂಡ್ರು. ಇನ್ನೊಂದು ಪಿಂಕ್ ನಾನು ತೊಗೊಂಡೆ. ನಂಗೆ ತುಂಬ ದಿನದಿಂದ ಈ ಥರ ತೊಗೋಬೇಕಂತ ಇಷ್ಟ ಆಯಿತು, ನನಗಂತೂ ಸಖತ್ ಇಷ್ಟ ಆಯಿತು, ಇದೊಂದು ತೊಗೊಂಡೆ ನಾನು. ಸೊ ಇದು ಮೂರು 100 100 ರುಪೀಸ್ ಒಂದೊಂದಕ್ಕೆ ಕೊಟ್ವಿ, 300 ರುಪೀಸು. ನಂಗೆ ದೊಡ್ಡ ಮಗಳ ಹತ್ರ ಈಗ ಆಲ್ರೆಡಿ ಇದೆ, ಸೊ ಅದಕ್ಕೆ ಅವಳಿಗೋಸ್ಕರ ಏನೂ ತೊಗೊಂಡಿಲ್ಲ, ಟೋಪಿ ಬೇರೆ ತೊಗೊಂಡಿದ್ದೀನಿ ಅವಳಿಗೆ. ಇಲ್ಲಿ ನೋಡಿ, ನನ್ನ ಮಗಳು ಯೂಸ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ನಲ್ಲ, ಸೊ ಆ ಬ್ಯಾಗು ಅವಳು ಕೂಡ ನಂದು ತೋರಿಸಿ ಅಮ್ಮ ಬ್ಯಾಗು ಅಂತ ತೊಗೊಂಡು ಕೊಟ್ಟಿದ್ದಾಳೆ. ನೋಡಿ, ಇಷ್ಟಾಗಲ ಆಗುತ್ತೆ, ಬಾಕ್ಸ್ ಎಲ್ಲ ಇಟ್ಟರೆ ನೀಟಾಗಿ ಆರಾಮಾಗಿ ಕೂತ್ಕೊಳ್ಳುತ್ತೆ. ಯೂಸ್ ಇದೆ, ವರ್ತ್ 100 ರುಪೀಸ್ ಆರಾಮಾಗಿ ಕೊಡ್ಬೋದು. ಇನ್ನೊಂದು ಇದಕ್ಕಿಂತ ದೊಡ್ಡ ಬ್ಯಾಗ್ ತೊಗೊಂಡಿದ್ದಲ್ಲ, ಅದು 150 ರುಪೀಸು, ಸ್ವಲ್ಪ ದೊಡ್ಡದಿದೆ ಅಲ್ವಾ, 150 ರುಪೀಸು ಆಫರಲ್ಲಿ ಸಿಕ್ತು. ಮತ್ತು ಇದನ್ನು ನಾನು ಒಂದು ತೊಗೊಂಡಿದ್ದು ಏನು ಗೊತ್ತಾ, ಇದು ರಾಗಿ ಬೋಟಿ. ಅಲ್ಲೆಲ್ಲ ಮಾರ್ತಾಯಿದ್ರು ರಾಗಿ ಬೋಟಿ ಅಂತ ಹೇಳ್ಬಿಟ್ಟು, ಟೇಸ್ಟ್ ನೋಡಿ ನೋಡ್ಬಿಟ್ಟು ತೊಗೊಳ್ಳಿ ಅಂತ. ತುಂಬ ಚೆನ್ನಾಗಿತ್ತು. 100 ರೂಪಾಯಿಗೆ 3 ಪ್ಯಾಕೆಟ್ ಅಂತ ಹೇಳಿದ್ರು. ನಮಗೆ ಸ್ವಲ್ಪ ಹೆಲ್ತಿಯಾಗಿರೋದನ್ನ ತಿನ್ನೋದಕ್ಕೆ ತುಂಬ ಇಷ್ಟ, ಸೊ ಅದಕ್ಕೆ 3 ಪ್ಯಾಕೆಟ್ನ ತೊಗೊಂಡು ಬಂದೆ. ಅದ್ರ ಜೊತೆಗೆ ಇದೊಂದು ಶೂನ ತೊಗೊಂಡೆ. ನನಗೆ ಇದು ತುಂಬ ದಿನದಿಂದ ಆಸೆ ಇತ್ತು ತೊಗೊಬೇಕಂತ, ಸಖತ್ತಾಗಿದ್ದಲ್ಲ, ಎಷ್ಟೊಂದು ಥರ ಇತ್ತು. ನನಗೆ ಈ ಶೂ ಇಷ್ಟ ಆಯಿತು. ಫಂಕ್ಷನ್ಗೆ, ಡ್ರೆಸ್ಗೆ, ಸ್ಯಾರಿಗೆ ಎಲ್ಲದಕ್ಕೂ ಹಾಕೋಬೋದು, ಚೆನ್ನಾಗಿದೆ ಮತ್ತು ತುಂಬ ಸಾಫ್ಟಾಗಿದೆ. ಇದರಲ್ಲಿ ಲೆಫ್ಟ್ ಸೈಡ್ ರೈಟ್ ಸೈಡ್ ಅಂತ ಏನಿಲ್ಲ, ಒಂದೇ ಥರ ಇರುತ್ತೆ. ನಾವು ಯಾವ ಕಾಲಿಗೆ ಹೇಗೆ ಹಾಕೋತೀವೋ ಆ ಥರ ಫಿಟ್ ಆಗುತ್ತಂತೆ. ಚೆನ್ನಾಗಿದೆ ಅಲ್ವಾ. ಅದ್ರ ಜೊತೆಗೆ ನನ್ನ ಚಿಕ್ಕ ಮಗಳಿಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೊಂದು ತೊಗೊಬಂದೆ, ಚೆನ್ನಾಗಿತ್ತು. ಫಸ್ಟು ತೊಗೊಂಡಿದ್ದೆ ನಾನು ಇದು ಅಲ್ಲಿ ಹೋದಾಗ 100 ರುಪೀಸ್. ಇದು ಕೂಡ ಶೂ ಬಂದು 350 ರುಪೀಸು. ಅದರಲ್ಲಿ ವೆರೈಟೀಸ್ ಇತ್ತು, 600, 700, 800 ಗೆಜ್ಜೆ ಎಲ್ಲ ಇರೋದು, ಫಂಕ್ಷನ್ಸ್ ಬೇರೆದೆಲ್ಲ ಇತ್ತು. ಬಟ್ ನಾನು ಸಿಂಪಲಾಗಿ ಇದು ಸಾಕು ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಇದು ನನ್ನ ಚಿಕ್ಕ ಮಗಳಿಗೆ ಆಟ ಆಡೋದಕ್ಕೆ ಅಂದ್ಬಿಟ್ಟು 100 ರುಪೀಸ್ ಕೊಟ್ಬಿಟ್ಟು ಇದೊಂದು ತೊಗೊಂಡೆ. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇರೋದು ಓಲೆಗಳು. ನನಗಂತೂ ತುಂಬ ಇಷ್ಟ. ಹುಡುಗಿರು ಎಲ್ಲೇ ಹೋದ್ರೂ ಓಲೆಗಳನ್ನ ನೋಡ್ತಾ ಇರ್ತಾರೆ. ನಾವು ಅಷ್ಟೇ ಬೆಳಗ್ಗೆ ಹೋಗಿದ್ದಾಗಲೇ ಫಸ್ಟು ಪಾಪದೊಂದು ಇದು ತೊಗೊಂಡೆ ಗಿಲ್ಕಿದು. ಅದು ಬಿಟ್ಟರೆ ಬರೀ ಓಲೆನೇ ನೋಡಿದ್ದೀವಿ 1 ಅವರ್ 2 ಅವರು. ಎಷ್ಟೊಂದು ಜನ ಎಷ್ಟು ವೆರೈಟೀಸ್ ತೊಗೊಂಡ್ರು ಗೊತ್ತಾ. ಇದೊಂದು ಮುತ್ತಿಂದು, ಇದರಲ್ಲಿ ಯಾವುದೇ ತೊಗೊಂಡ್ರು 40 ರುಪೀಸ್ ಇತ್ತು. ನನ್ನ ಹತ್ರ ಮುತ್ತಿಂದ ಸಣ್ಣ ಸಣ್ಣ ಮುತ್ತು ಜೋಡಿಸಿರೋದು, ಅದೊಂದು ಸಖತ್ ಇಷ್ಟ ಆಯಿತು, ಅದೊಂದು ತೊಗೊಂಡೆ. ಇದು ರೆಡ್ ಮೇಲೆ ವೈಟ್ ಹರಳು, ನೋಡೋಕೆ ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ. ಸೊ ಇದೊಂದು ಬ್ಲ್ಯಾಕು. ನಾನು ಹೇಗೆ ತೊಗೊಂಡಿದ್ದೀನಿ ಅಂದರೆ ಎಲ್ಲದಕ್ಕೂ ಮ್ಯಾಚ್ ಆಗಬೇಕು. ಸೊ ಆ ಥರ ಸ್ವಲ್ಪ ದೊಡ್ಡ ಓಲೆಗಳು. ಮತ್ತು ಇದೊಂದು ಗೋಲ್ಡ್ ಕಲರ್ದು ಸ್ಟೋನ್ದು. ಎಲ್ಲ ದೊಡ್ಡ ದೊಡ್ಡ ಓಲೆನೇ ಇಷ್ಟ ನನಗೆ, ಸ್ಯಾರಿಗೆ ಹಾಕೊಳ್ಳೋಕೆ ಚೆನ್ನಾಗಿದೆ. ಇದೊಂದು ಕ್ಯೂಟಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಟರ್ಫ್ಲೈದು, ಇರಲಿ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ನನ್ನ ಮಗಳಿಗಾದರೂ ಆಗುತ್ತೆ, ನನಗಾದರೂ ಆಗುತ್ತೆ ಅಂತ ಇದೊಂದು ತೊಗೊಂಡು. ಇದು ನನ್ನ ಮಗಳಿಗೆ, ಅವಳು ಫಂಕ್ಷನ್ಸ್ ಎಲ್ಲ ಸೇರ್ಕೊತಾ ಇರ್ತಾಳಲ್ವ ಇವಾಗ ಸ್ಕೂಲಲ್ಲಿ, ಜುಮ್ಕಿ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಇರಲಿ ಅವಳಿಗೆ ಪುಟ್ಟಕ್ಕೆ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಇದು ನಾನು ತೊಗೊಂಡೆ ಬ್ಲ್ಯಾಕ್ ಕಲರ್ದು. ನಂಗೆ ಅದು ಸಖತ್ ಇಷ್ಟ ಆಯಿತು, ಕಲರ್ಫುಲ್ಲಾಗಿದೆ, ಸ್ಯಾರಿಗೂ ಚೆನ್ನಾಗಿ ಕಾಣುತ್ತೆ, ಡ್ರೆಸ್ಸಿಗೂ ಚೆನ್ನಾಗಿ ಕಾಣುತ್ತೆ. ಸೊ ನನಗೆ ನನ್ನ ಮಗಳಿಗೆ ಓಲೆ ತೊಗೊಬಂದೆ. ನೋಡಿ ಬ್ಯಾಗು ಎಷ್ಟು ದೊಡ್ಡಕ್ಕಿದೆ ಗೊತ್ತಾ, ಇಷ್ಟೊಂದು ಸಾಮಾನೆಲ್ಲ ಅದರೊಳಗಡೆ ಇಡಿಸಿದೆ, ತುಂಬ ಸಾಮಾನು ಇಡಿಸುತ್ತೆ. ಸೊ shopping ಅಂದರೆ ಈ ಥರ ಬ್ಯಾಗ್ ಒಂದು ತೊಗೊಂಡು ಇಟ್ಕೋಬೋದು. ಈ ಬ್ಯಾಗ್ಗೆ ನಾನು 100 ರುಪೀಸ್ ಕೊಟ್ಟಿದ್ದೀನಿ ಅಷ್ಟೇ. ಚೆನ್ನಾಗಿ ವೆಯ್ಟ್ ಎಲ್ಲ ತಡೆಯುತ್ತೆ, ತುಂಬ ಗಟ್ಟಿ ಇತ್ತು. ಸೊ ಬ್ಯಾಗ್ ಕೂಡ ಇಷ್ಟ ಆಯಿತು. ಅದಾದಮೇಲೆ ನಾವು ಸಂಜೆ ಹೋದಾಗ ನಾವು ಹಸ್ಬೆಂಡ್ ಮಕ್ಕಳೆಲ್ಲ ಹೋಗಿದ್ವಲ್ಲ, ಸೊ ಅದೊಂದು ಹೇರ್ ಬ್ಯಾಂಡ್ ತೊಗೊಂಡೆ ಅವಳಿಗೆ.
ಲೈಟೆಲ್ಲ ಬರುತ್ತೆ, ಚೆನ್ನಾಗಿರುತ್ತೆ ಅದು. ಏನಾದ್ರು ಪಾರ್ಟೀಸ್ಗೆಲ್ಲ ಹೋದಾಗ ಅಥವಾ ಇವಳಿಗೆ ಬರ್ತ್ಡೇ ಟೈಮಲ್ಲಿ ಈ ಥರ ಎಲ್ಲ ಹಾಕೋದಕ್ಕೆ ಅಂದ್ಬಿಟ್ಟು ಸೊ ಇದೊಂದು ತೊಗೊಂಡೆ. ಲೈಟಿಂಗ್ಸ್ ಬರುತ್ತೆ, ಅಲ್ಲೊಂದು ಬಟನ್ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರ ಜೊತೆಗೆ ನಾನು ತೊಗೊಳಕ್ಕೆ ಹೋದಾಗ ಮಳೆ ಬಂತು ಅಂತ ಹೇಳಿದ್ನಲ್ವ, ಪಾಪ ಮಳೆಲೇ ಮಳೆ ನಿಂತ ಮೇಲೆ ನೀರಿದ್ರೂ ಅಲ್ಲೇ ಹಾಸ್ಕೊಂಡು ಮಾರ್ತಾಯಿದ್ರು. ಅದನ್ನ ನೋಡಿ ನನಗೆ ಒಂಥರ ಅನ್ನಿಸ್ತು, ಪಾಪ ಎಷ್ಟು ಕಷ್ಟಪಟ್ಟು ಮಾರ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ಮತ್ತು ನನಗೂ ಬೇಕು ಅಂತ ಎರಡೂ ಸೇರಿ ಅವ್ರಿಗೂ ಹೆಲ್ಪ್ ಆಗಬೇಕು ಅಂತ ನಾನು ಅಲ್ಲೇ ತೊಗೊಂಡೆ. ಅದ್ರ ಜೊತೆಗೆ ಈ ಥರ 3 ಬುಕ್ ತೊಗೊಂಡೆ ನನ್ನ ಮಗಳಿಗೆ. ನಾನು ಎಲ್ಲೇ ಹೋದ್ರೂ ನನ್ನ ಮಗಳಿಗೆ ಬುಕ್ಸ್ ಕೊಡಿಸೇ ಕೊಡಿಸ್ತೀನಿ. ಸೊ ಇದೊಂದು ಹೊಸ ಥರ ಟ್ರೈ ಮಾಡಿದ್ದೀವಿ. ಇದು ಪೆನ್ಸಿಲ್ ಸ್ಕೆಚ್ಚು, ಪೆನ್ಸಿಲ್ ಶೇಡ್ಸು ಹೇಗೆ ಮಾಡೋದು ಅಂತ ಫಸ್ಟು ತೋರಿಸ್ತಾರೆ, ಹೇಗೆ ಶೇಡ್ ಮಾಡೋದು ಅಂತ ತೋರಿಸಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಮಕ್ಕಳು ಮಾಡ್ಬೋದು. ಇದೊಂಥರ ಕಲೆ ಅಲ್ವಾ, ಸೊ ಅದನ್ನು ಕಲೀಲಿ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಒಂದನ್ನು ಮಾಡಿದ್ದಾಳೆ. ಟೈಮ್ ಪಾಸ್ ಆಗುತ್ತೆ ಅವಳಿಗೂ, ಒಂಥರ ಹಾಬಿ ಥರನೂ ಆಗುತ್ತೆ, ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಥರನೂ ಇರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತಂದುಕೊಟ್ಟೆ. ಇನ್ನೂ ತುಂಬ ಬುಕ್ಕಿತ್ತು ಗೊತ್ತಾ, ನಾನು ತುಂಬ ಮಿಸ್ ಮಾಡ್ಕೊಂಬಿಟ್ಟೆ. ನೈಟ್ ಹೋದಾಗ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಎಷ್ಟು ಸಿಗುತ್ತೋ ಅಷ್ಟೊಂದು ತೊಗೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಕಲರ್ ಬುಕ್ಕು ಅವಳಿಗೊಂದು ಇದು ಒಂದಂತೂ ಇರಬೇಕು, ಡಿಫ್ರೆಂಟಾಗಿ ಅವಳು ಬೇರೆದು ಗೊಂಬೆದು ಬಾರ್ಬಿದೆಲ್ಲ ಇತ್ತು. ಸೊ ಇವತ್ತು ವೆಹಿಕಲ್ನ ತೊಗೊಂಡಿದ್ದಾಳೆ. ವೆಹಿಕಲ್ಸ್ಗೆ ನಾನು ಕಲರ್ ಮಾಡ್ತೀನಿ ಅಮ್ಮ ಅಂತ. ಅದ್ರ ಜೊತೆಗೆ ಇದನ್ನು ನಾನು ಕೊಡಿಸ್ದೆ, ವರ್ಡ್ ಸರ್ಚಿಂಗ್ ಅಂತ 3000+ ವರ್ಡ್ಸ್ ಇದೆ. ಇದ್ರಲ್ಲಿ ಹೇಗೆ ಅಂದರೆ ಮೇಲೆ ವರ್ಡ್ಸ್ ಕೊಟ್ಟಿರ್ತಾರೆ, ಅದನ್ನ ಈ ಬಾಕ್ಸ್ ಒಳಗಡೆ ಕಂಡುಹಿಡಿದು ಅದಕ್ಕೆ ಮಾರ್ಕ್ ಮಾಡಬೇಕು. ಆ ರೀತಿ ಅದು ಒಂಥರ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಮೈಂಡ್ ಗೇಮ್ ಥರ. ಸೊ ಅದಕ್ಕೆ ಇದು ಮೂರೂ ತಂದ್ಕೊಟ್ಟಿದ್ದೀನಿ ಅವಳಿಗೆ. ಇನ್ನೂ ಎಷ್ಟೊಂದು ಅಂದ್ಕೊಂಡಿದ್ದೆ ಆಯ್ತಾ, ನನಗೂ ಎಷ್ಟೊಂದು ಬುಕ್ ತೊಗೊಬೇಕು ಅಂತ, ಬಟ್ ಯಾವ ಬುಕ್ಕು ತೊಗೊಳಕ್ಕಾಗಿಲ್ಲ. ಅದಂತೂ ತುಂಬ ಬೇಜಾರಾಗುತ್ತೆ ನನಗೆ. ಇದಿಷ್ಟು ನಾನು shopping ಮಾಡ್ಕೊಂಬಂದೆ. ನಿಮ್ಗೇನು ಅನ್ನಿಸ್ತು? ತುಂಬ ಚೆನ್ನಾಗಿದೆ ಅಲ್ವಾ? ಓಲೆಗಲ್ ಕಲೆಕ್ಷನ್ ಅಂತೂ ಸಕ್ಕತ್ತಾಗಿತ್ತು. ಶೂ ನಂಗೆ ಇಷ್ಟ ಆಯಿತು. ಇನ್ನೂ ಮನೆಗೆ ಏನೇನೋ ತೊಗೋಬೇಕು ಅಂದ್ಕೊಂಡೆ ಗೊತ್ತಾ, ಬುಕ್ಸ್ ತೊಗೋಬೇಕು ಅಂದ್ಕೊಂಡೆ, ಏನೂ ತೊಗೊಳಕ್ಕಾಗಿಲ್ಲ. ಬಟ್ ಆದ್ರೂ ಓಕೆ, ಒಂದಷ್ಟು ತೊಗೊಂಬಂದಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನನಗಂತೂ ಎಲ್ಲರೂ ಹೋದಾಗ ಸ್ವಲ್ಪನಾದರೂ shopping ಮಾಡಿ ಬಂದೇ ಬರ್ತೀನಿ. ನನಗಂತೂ shopping ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಇಷ್ಟು shopping ನಾನು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿದ್ದೀನಿ. ಈ ವಸ್ತುಗಳನ್ನ ಯಾವಾಗ ನೋಡಿದ್ರೂ ನಾನು ಅವತ್ತು ಮಾಡಿದ್ದು ಅಂತ ನೆನಪಾಗುತ್ತೆ. ನನಗೆ ಅದೇ ರೀತಿ ಬುಕ್ ತೊಗೋಬೇಕು ಅಂತ ಇಷ್ಟ ಆಗಿತ್ತು, ಬಟ್ ಸಿಕ್ಕಲಿಲ್ಲ. ಸೊ ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.